Hi hello friends, welcome back to my channel. ಶ್ರೀಗಂಧದ ಗುಡಿ ಧಾರಾವಾಹಿಯ ಶನಿವಾರದ ಪೂರ್ತಿ ಸಂಚಿಕೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಲ್ಲಿ ಮಹಿಯವರು ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇರ್ತಾರೆ ಚಂದನ್ ಅವ್ರು ಬರ್ತಾರೆ ಅಂತ. ಅದೇ ಸಮಯಕ್ಕೆ ಹರಿ ಫೋನ್ ಮಾಡ್ತಾರೆ. ಅಲ್ಲ, ಏನೋ ಮಾಡ್ತಾ ಇದೀಯ ನೀನು, ಇನ್ನೂ ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಯ್ಯೋ, ಇಲ್ಲೇ ಮನೆ ಹೊರಗಡೆ ಕಾಯ್ತಾ ಇದ್ದೀನಿ ಅಣ್ಣ ಅಂತ ಹೇಳ್ಬಿಟ್ಟು ಮಹಿ ಹೇಳಿದಾಗ, ಅಲ್ಲ ಮನೆ ಒಳಗಡೆ ಹೋಗ್ಲಿಲ್ವಾ ನೀನು, ನಿನಗೆ ಎಷ್ಟು ಸಲ ಹೇಳೋದು, ನಿನಗೆ ಜವಾಬ್ದಾರಿನೇ ಬರೋದಿಲ್ಲ, ಅಲ್ಲ ನೀನು ಮನೆ ಒಳಗಡೆ ಹೋಗಬೇಕಿತ್ತು ತಾನೇ, ಹೊರಗಡೆ ನಿಂತ್ಕೊಂಡು ಏನು ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಹರಿ ಅವರು ಕೋಪ ಮಾಡ್ಕೊಳ್ತಾರೆ. ಆಗ ಮಹಿ, ಅಣ್ಣ ನಾನು ಏನು ಮಾಡಲಿ, ಯಾರೋ ಒಬ್ಬರು ಒಳ್ಳೆ ರಾಕ್ಷಸಿ ಥರ ಆಡ್ತಾಯಿದ್ರು, ಅವರು ನನ್ನನ್ನು ಮನೆ ಒಳಗಡೆನೇ ಬಿಟ್ಕೊಳ್ಳಿಲ್ಲ, ನಾನೇನು ಮಾಡಲಿ, ಅದಕ್ಕೆ ನಾನು ಹೊರಗಡೆನೇ ಕಾಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಹಿ ಹೇಳಿದಾಗ, ಹೌದಾ, ಚಂದನ ಹೋಗಿ ಚಂದನ ಅವ್ರು ಹೋಗಿ ಎಷ್ಟೊತ್ತಾಯಿತು, ಜಾಸ್ತಿ ಹೊತ್ತಾಯ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಹರಿ. ಹೌದು ಅಣ್ಣ, ತುಂಬ ಹೊತ್ತಾಯಿತು, ಇನ್ನೂ ಬಂದಿಲ್ಲ, ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಹಿ ಹೇಳ್ತಾರೆ. ಸರಿ ಸರಿ ಹುಷಾರು ಕಣೋ, ಅಲ್ಲಿ ಏನಾದರೂ ತೊಂದರೆ ಆದರೆ ಅಂತ ಭಯ ಆಗ್ತಾಯಿದೆ ನನಗೆ ಅಂತ ಹೇಳ್ಬಿಟ್ಟು ಹರಿ ಹೇಳಿದಾಗ, ಅಣ್ಣ ನೀನೇನು ಟೆನ್ಷನ್ ತೊಗೊಳ್ಬೇಡ, ಏನೂ ಆಗೋದಿಲ್ಲ, ಅದಕ್ಕೆ ಬಂದಮೇಲೆ ಅದಕ್ಕೆ ಹತ್ರ ಫೋನ್ ಮಾಡಿಸ್ತೀನಿ ಅಣ್ಣ, ಸರಿ ನಾನು ನಿನ್ನ ಫೋನ್ ಇಡ್ತೀನಿ ಅಂತ ಹೇಳ್ಬಿಟ್ಟು ಮಹಿ ಫೋನ್ ಕಟ್ ಮಾಡ್ತಾರೆ. ಹರಿಯವ್ರಿಗೆ ತುಂಬ ಟೆನ್ಷನ್ ಆಗುತ್ತೆ. ಇನ್ನು ಒಳಗಡೆ ಚಂದನ ಅವರು ಅಳ್ತಾ ಇರ್ತಾರೆ. ನೀವೆಲ್ಲ ಸೇರಿ ನನಗೆ ಈ ರೀತಿ ಮೋಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಿಜವಾಗ್ಲೂ ನೀವೆಲ್ಲ ಇಷ್ಟೊಂದು ಕೆಟ್ಟವರು ಅಂತ ನನಗೆ ಅನ್ನಿಸ್ತಾ ಇರಲಿಲ್ಲ ಹಾಂ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ. ಆಗ ದಾಕ್ಷಾಯಿಣಿಯವರು, ಏ ಚಂದು, ಈಗ ಇಷ್ಟೊತ್ತು ಹತ್ತಿದ್ದು ಸಾಕು, ಹೋಗಿ ಒಳಗಡೆ ಹೋಗಿ ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಚಂದನ ಅವ್ರಿಗೆ ತುಂಬ ಕೋಪ ಬರುತ್ತೆ. ನಿಮಗೆ ಒಂದು ವಿಷಯ ಹೇಳ್ತೀನಿ ಕೇಳಿ, ನಾನು ನಿಮಗೆಲ್ಲ ಮೋಸ ಮಾಡಿದೆ ಅಂತ ಪ್ರತಿದಿನ ನಾನು ಕೊರಗ್ತಾ ಇದ್ದೆ, ಆದರೆ ಇನ್ಮೇಲೆ ಹಾಗೆ ಆಗೋದಿಲ್ಲ, ನಾನು ಯಾವತ್ತೂ ಕೊರಗೋದಿಲ್ಲ, ನನಗೆ ಅಸಹ್ಯ ಆಗ್ತಾಯಿದೆ, ನೀವು ಇಂಥವ್ರು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ನೀವು ಈ ರೀತಿ ನನಗೆ ಮೋಸ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ಅದಕ್ಕೆ ನೀವು ಸಹ ಇವ್ರ ಜೊತೆ ಸೇರ್ಕೊಂಡು ನನಗೆ ಈ ರೀತಿ ಮೋಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ಬಿಟ್ಟು ಚಂದನ ಅವರು ಹೇಳಿದಾಗ, ದಾಕ್ಷಾಯಿಣಿಯವರು, ದಾಸ್ ಇಟ್ಕೋ ಇವಳನ್ನು, ಒಳಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ದ್ರಾಕ್ಷಾಯಿಣಿಯವರು ಚಂದನ ಅವ್ರ ಹತ್ರ ಹೋಗ್ತಾರೆ. ಆಗ ಚಂದನ ಅವರು ಕೋಪದಿಂದ ದ್ರಾಕ್ಷಾಯಿಣಿಯವ್ರನ್ನ ದೂಕ್ತಾರೆ. ಆಗ ದಾಸ್ ಅವರು, ಅಮ್ಮ ಏನಾಯಿತು ಅಂತ ಹೇಳ್ಬಿಟ್ಟು ದ್ರಾಕ್ಷಾಯಿಣಿಯವ್ರನ್ನ ಹಿಡ್ಕೊಳ್ತಾರೆ. ಆಗ ಕೋಪದಿಂದ ದಾಸ್ ಮತ್ತು ದ್ರಾಕ್ಷಾಯಿಣಿಯವರು ಚಂದನ ಅವ್ರನ್ನ ಬಲವಂತವಾಗಿ ಒಳಗಡೆ ಕರ್ಕೊಂಡು ಹೋಗೋದಕ್ಕೆ ಅಂತ ಮುಂದಾಗ್ತಾರೆ. ಆಗ ಚಂದನ ಅವರು ಅವರಿಬ್ರಿಗೂ ಅವರಿಬ್ಬರನ್ನು ತಳ್ಳಿ, ನೋಡಿ ನಾನು ಇವತ್ತು ಹೇಳ್ತಾ ಇದ್ದೀನಿ ಕೇಳಿ, ನನ್ನನ್ನು ನನ್ನ ಸರ್ಟಿಫಿಕೇಟ್ನೆಲ್ಲ ಸುಟ್ಟಾಕಿ ನನ್ನ ಮನಸ್ಸಿಗೆ ತುಂಬ ನೋವು ಮಾಡಿದ್ದೀರ, ಆದರೆ ನಿಜವಾಗ್ಲೂ ನಾನೇನು ನಾನು ಏನೆಲ್ಲ ಮಾಡಬಲ್ಲೆ ಅನ್ನೋದನ್ನು ನಾನು ಮಾಡಿ ತೋರಿಸ್ತೀನಿ, ಆಗ ನೀವೇ ನನ್ನ ಹತ್ರ ಬರಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಂದನ ಹೇಳ್ತಾರೆ. ಆಗ ದಾಸ್, ಅಯ್ಯೋ ನೀನೇನೇ ಮಾಡೋದು, ಅಪ್ಪ ಓದಿಸಿದರೆ ಆ ಓದನ್ನು ಇಟ್ಕೊಂಡು ದುಡಿತೀನಿ ಅಂತ ಹೇಳ್ತಾ ಇದೆಯಾ, ನೀನೇ ನಿನ್ನ ಸ್ವತಃ ನಿನ್ನ ಬುದ್ಧಿಯಿಂದ ಏನಾದರೂ ಮಾಡಿ ತೋರಿಸು, ಅವಾಗ ನೋಡ್ತೀನಿ ಅಂತ ಹೇಳ್ಬಿಟ್ಟು ದಾಸ್ ಹೇಳ್ತಾರೆ. ಆಗ ಚಂದನ ಅವರು, ಹೌದಾ, ಹಾಗಾದರೆ ನೀನೇನು ನೀನೇನು ಸ್ವ ಸ್ವತಃ ಬುದ್ಧಿಯಿಂದ ದುಡಿತಾ ಇದೆಯಾ, ಇಲ್ಲ ತಾನೇ, ನೀನು ಅಪ್ಪ ಓದಿಸಿದ ಓದಿಂದ ತಾನೇ ದುಡಿತಾ ಇರೋದು ಅಂತ ಹೇಳ್ಬಿಟ್ಟು ದಾಸ್ ಅವ್ರಿಗೂ ಸಹ ಅವಾಜಾಗ್ತಾರೆ.
ದಾಸ್ ಅವರು ಏನೂ ಮಾತಾಡದೆ ಹಾಗೆ ನಿಂತ್ಕೊಳ್ತಾರೆ. ಆಗ ಚಂದನ್ ಅವ್ರಿಗೆ ತುಂಬ ಕೋಪ ಬರುತ್ತೆ. ನಾನು ಏನು ನಾನು ಏನು ಮಾಡಬಲ್ಲೆ ಅನ್ನೋದನ್ನು ನಾನು ಮಾಡಿ ತೋರಿಸ್ತೀನಿ. ನಾನು ಈ ಮನೆಗೆ ಇನ್ಯಾವತ್ತೂ ಖಾಲಿ ಇಡೋದಿಲ್ಲ. ಇಷ್ಟು ದಿನ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಇನ್ಮೇಲೆ ಯಾವತ್ತೂ ನಾನು ನಿಮ್ಮ ಬಗ್ಗೆ ಯೋಚನೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಮನೆಯಿಂದ ಆಚೆ ಬರ್ತಾರೆ. ಹೊರಗಡೆ ಮಹಿ ಕಾಯ್ತಾ ಇರ್ತಾರೆ. ಆಗ ಚಂದನ್ ಅವರು ಮಹಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಕರೀತಾರೆ. ಅಲ್ಲ ಅದಕ್ಕೆ ನೀವು ಒಬ್ಬರೇ ಬಂದಿದ್ದೀರಾ, ಸರ್ಟಿಫಿಕೇಟ್ ಎಲ್ಲಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಚಂದನ ಅವರು ಕೈಯಲ್ಲಿದ್ದ ಸುಟ್ಟು ಹೋಗಿದ್ದ ಸರ್ಟಿಫಿಕೇಟ್ ತುಣುಕನ್ನ ಇಟ್ಕೊಂಡು ನೋಡ್ತಾ ಇರ್ತಾರೆ. ಅಷ್ಟಲ್ಲಿಗೆ ಅಲ್ಲಿಗೆ ದಾಸ್, ದಿವ್ಯಾ ಹಾಗೆ ದಾಕ್ಷಾಯಣಿ ಅವರು ಬರ್ತಾರೆ. ಅಲ್ಲ ಕಣೆ, ನಿನಗೆ ಅವರೇ ಹೆಚ್ಚ, ಬಾ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ದಾಕ್ಷಾಯಣಿ ಅವರು ಕರೀತಾರೆ. ನಾನು ನೀವು ಇಷ್ಟೊಂದು ಮೃಗಗಳ ಥರ ವರ್ತಿಸ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಮ್ ನನಗೆ ಯಾವತ್ತೂ ಈ ಮನೆ ಒಳಗಡೆ ಕಾಲಿಡೋದಿಲ್ಲ ಅಂತ ಹೇಳ್ಬಿಟ್ಟು ಚಂದನ ಅವ್ರು ಹೇಳ್ತಾರೆ. ಆಗ ದಾಕ್ಷಾಯಣಿಯವರು ಅಲ್ಲ, ನನಗೆ ನಮಗಿಂತ ನಿನಗೆ ಅವರೇ ಹೆಚ್ಚಾಗೋದ್ರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಚಂದನ ಅವರು ಹೌದು, ನಿಮಗಿಂತ ಕಷ್ಟ ಸುಖದಲ್ಲಿ ಭಾಗಿಯಾಗೋ ಅವರೇ ಎಷ್ಟೋ ಹೆಚ್ಚು ನನಗೆ, ಅವರೇ ನನಗೆ ಮುಖ್ಯ ಅಂತ ಹೇಳ್ಬಿಟ್ಟು ಚಂದನ ಅವ್ರು ಹೇಳಿದಾಗ ಮಹಿಗೆ ಆ ಮಾತನ್ನು ಕೇಳಿ ತುಂಬಾ ಖುಷಿಯಾಗತ್ತೆ. ಆಗ ದಾಸ್ ನನ್ನ ಮುಂದೆ ಅವರೇ ಹೆಚ್ಚು ಅಂತ ಹೇಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಹೊಡೆಯೋದಕ್ಕೆ ಹೋಗ್ತಾರೆ. ಆಗ ಚಂದನ್ ಅವರು ಅವ್ರ ಕೈನ ಹಿಡ್ಕೊಂಡು ಅವರನ್ನು ದೂರಕ್ಕೆ ತಳ್ತಾರೆ. ತಳ್ಳಿ ತುಂಬ ಕೋಪ ಮಾಡಿಕೊಂಡು ಮಹಿ ಜೊತೆ ಚಂದನ್ ಅವರು ಅಲ್ಲಿಂದ ಬರ್ತಾರೆ. ಬಂದು ಒಂದತ್ರ ಕೂತ್ಕೊಂಡು ಅಳ್ತಾ ಇರ್ತಾರೆ. ಆಗ ಮಹಿ ನೀರು ತೊಗೊಂಡು ಬಂದು ಕೊಟ್ಟು ಅದಕ್ಕೆ ಸಮಾಧಾನ ಮಾಡ್ಕೊಳ್ಳಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಒಂದಲ್ಲ ಒಂದು ದಿನ ಅವರೇ ನಿಮ್ಮನ್ನು ಹುಡ್ಕೊಂಡು ಬರೋ ಥರ ಆಗುತ್ತೆ, ನೀವೇನು ಚಿಂತೆ ಮಾಡಬೇಡಿ, ಅದಕ್ಕೆ ಅಳಬೇಡಿ ಅಂತ ಹೇಳ್ಬಿಟ್ಟು ಹೇಳಿ ಸಮಾಧಾನ ಮಾಡ್ತಾರೆ. ಆದರೂ ಚಂದನ ಅವರು ಅಳಬೇಕಾದ್ರೆ ಮಹಿ ಅವರು ಅಳ್ತಾ ಇರ್ತಾರೆ. ಆಗ ಚಂದನ ಅವರು ಯಾಕೆ ಏನಾಯಿತು ಅಂತ ಕೇಳಿದಾಗ, ಅಲ್ಲ ಅದಕ್ಕೆ ನಾನು ಅಮ್ಮನ ಮುಖ ಯಾವತ್ತೂ ನೋಡಿಲ್ಲ, ನಿಮ್ಮಲ್ಲಿ ನಾನು ಅಮ್ಮನ ಕಾಣ್ತಾ ಇದ್ದೀನಿ, ನೀವಾದರೆ ನನಗೆ ಅಳು ಬರದೇ ಇರುತ್ತಾ ಅದಕ್ಕೆ ಅಂತ ಮಹಿ ಹೇಳಿದಾಗ ಚಂದನ ಅವ್ರಿಗೆ ತುಂಬ ಬೇಜಾರಾಗತ್ತೆ. ಚಂದನ ಅವರು ಅಯ್ಯೋ ನಾನು ಯಾಕಾದರೂ ಬಂದೆ ಅಂತ ಅನ್ನಿಸ್ತಾ ಇದೆ ಮಹಿ, ಅವರೆಲ್ಲ ನನ್ನನ್ನು ಸುಳ್ಳು ಹೇಳಿ ಕರೆಸ್ಕೊಂಡ್ರು, ನಾನು ಅದಕ್ಕೆ ಮತ್ತು ಅಮ್ಮ ಇಬ್ಬರೇ ಇದ್ದಾರೆ ಅಂತ ಮನೆಗೆ ಬಂದೆ, ಆದರೆ ಅಲ್ಲಿ ಅಪ್ಪ ಮತ್ತು ಅಣ್ಣ ಇದ್ದರು ಅಂತ ಹೇಳ್ಬಿಟ್ಟು ಚಂದನ ಅವ್ರು ಹೇಳಿದಾಗ, ಅಲ್ಲ ಅದಕ್ಕೆ ಮತ್ತು ಯಾಕೆ ಅವ್ರು ಸರ್ಟಿಫಿಕೇಟ್ ಕೊಡಲಿಲ್ಲ, ಅದಲ್ಲದೆ ನಾನು ನಿಮ್ಮ ಮನೆ ದೊಡ್ಡದಾಗಿರೋದನ್ನ ನೋಡಿ ಆ ಮನೆ ಒಳಗಡೆ ಇರೋರೆಲ್ಲ ದೊಡ್ಡ ಮನಸ್ಸಿನ ವ್ಯಕ್ತಿಗಳು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಇವತ್ತು ಅವ್ರನ್ನ ನಡ್ಕೊಂಡಿದ್ದನ್ನು ನೋಡಿ ನನಗೆ ತುಂಬ ಬೇಜಾರಾಯಿತು ಅದಕ್ಕೆ ಅಂತ ಮಹಿ ಹೇಳಿದಾಗ ಚಂದನ ಅವ್ರಿಗೂ ಸಹ ತುಂಬ ಬೇಜಾರಾಗತ್ತೆ. ಸರಿ ಬಾ ಮಹಿ, ನೀನು ಏನಾದರೂ ತಿನ್ನಬೇಕು ಅಂತ ಹೇಳ್ತಾ ಇದ್ದೆ ಅಲ್ವಾ, ಬಾ ಹೋಟೆಲ್ಗೆ ಹೋಗೋಣ ಅಂತ ಕರೀತಾರೆ. ಆಗ ಮಹಿಯವರು ಬೇಡ ಅದಕ್ಕೆ ನನಗೆ ಹಸ್ವಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೂ ಚಂದನ ಅವರು ಬಲವಂತ ಮಾಡಿ ಒಂದು ಹೋಟೆಲ್ಗೆ ಕರ್ಕೊಂಡು ಬಂದು ಬಿರಿಯಾನಿನ ಆರ್ಡ್ರ್ ಮಾಡ್ತಾರೆ. ಆಗ ಮಹಿ ಬೇಡ ಅದಕ್ಕೆ ನನಗೆ ಹಸ್ವಿಲ್ಲ, ಏನಾದರೂ ನಾರ್ಮಲ್ ಊಟನೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲ ಮಹಿ, ನೀನು ಬಿರಿಯಾನಿ ತುಂಬ ಇಷ್ಟ ಅಂತ ಹೇಳ್ತಾ ಇದ್ದೆ ಅಲ್ವಾ, ಈಗ ಆರ್ಡ್ರ್ ಮಾಡಿದ್ರೆ ಯಾಕೆ ಬೇಡ ಅಂತ ಹೇಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಚಂದನ ಕೇಳಿದಾಗ, ಅಲ್ಲ ಅದಕ್ಕೆ ನೀವಿಷ್ಟು ಕಷ್ಟದಲ್ಲಿರುವಾಗ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಗಂಟ್ಲಲ್ಲಿ ಅನ್ನನೇ ಇಳಿಯೋದಿಲ್ಲ, ಅಂಥದ್ರಲ್ಲಿ ಅಂಥದ್ರಲ್ಲಿ ಈಗ ಬಿರಿಯಾನಿ ತಿನ್ನೋದ ಬೇಡ ಅದಕ್ಕೆ ಅಂತ ಹೇಳ್ಬಿಟ್ಟು ಮಹಿ ಹೇಳಿದ್ರು ಕೇಳದೆ ಬಿರಿಯಾನಿನ ಆರ್ಡ್ರ್ ಮಾಡ್ತಾರೆ. ಬಿರಿಯಾನಿನ ಚಂದು ಮತ್ತು ಮಹಿ ಅವರು ತಿಂತಾ ಇರಬೇಕಾದ್ರೆ ಕಂಟಿ ಫೋನ್ ಮಾಡ್ತಾರೆ.
ಎಲ್ಲೋ ಇದ್ದೀರಾ, ಎಲ್ಲ ಆರಾಮ್ ತಾನೆ, ಏನು ಪ್ರಾಬ್ಲಮ್ ಆಗಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಕಂಟಿ ಕೇಳಿದಾಗ ಮಹಿ ಅವರು ಅಲ್ಲ ಅದಕ್ಕೆ ಅಣ್ಣ ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಚಂದನ ಅವರು ಏನು ಹೇಳ್ಬೇಡ, ಎಲ್ಲ ಆರಾಮಾಗಿದೆ, ಬರ್ತೀವಿ ನಾವು ಅಂತ ಹೇಳು ಅಂತ ಹೇಳಿದಾಗ ಮಹಿ ಅವರು ಹಾಗೆ ಹೇಳ್ತಾರೆ. ಮಹಿ ಮಾತನ್ನು ಕೇಳಿ ಕಂಟಿ ಅವ್ರಿಗೆ ತುಂಬಾ ಖುಷಿಯಾಗತ್ತೆ. ಸರಿ ಸರಿ ಹುಷಾರಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಅದೇ ಸಮಯಕ್ಕೆ ಚಂದನ ಅವ್ರಿಗೆ ಹರಿ ಅವರು ಫೋನ್ ಮಾಡ್ತಾರೆ. ಚಂದನ ಅವ್ರ ಮಾತನ್ನು ಕೇಳಿದ ತಕ್ಷಣವೇ ಹರಿ ಯಾಕೆ ಡಲ್ ಆಗಿದ್ದೀರಾ, ಏನಾಯಿತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಏನಿಲ್ಲ, ಎಲ್ಲ ಬಂದು ಹೇಳ್ತೀನಿ ಬಿಡಿ, ನಾವು ನಾನು ಮತ್ತು ಮಹಿ ಹೋಟೆಲ್ನಲ್ಲಿ ಊಟ ಮಾಡ್ತಾ ಇದ್ದೀವಿ, ಆಮೇಲೆ ಫೋನ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಚಂದನ ಅವ್ರ ಮಾತನ್ನು ಕೇಳಿದೆ ಹರಿ ಅವರು ಒಂದು ನಿಮಿಷ ಒಂದು ನಿಮಿಷ ನಾನು ನಿಮ್ಮನ್ನು ಏನೋ ಕೇಳಬೇಕಿತ್ತು, ಅಲ್ಲ ನೀವು ಮನೆಗೆ ವಾಪಸ್ ಬರ್ತೀರಾ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಮನೆಗೆ ಬರದೆ ಎಲ್ಲಿ ಹೋಗಲಿ, ಬರ್ತೀನಿ ಅಂತ ಹೇಳ್ಬಿಟ್ಟು ಚಂದನ ಅವರು ಬೇಜಾರು ಮಾಡ್ಕೊಳ್ತಾರೆ. ಆಗ ಅಲ್ಲ ಇನ್ನೊಂದು ಮಾತು, ಡಾಕ್ಯುಮೆಂಟ್ಸ್ ಸಿಕ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಚಂದನ ಅವರು ನಮ್ಮ ಮನೆಯವ್ರು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಹರಿ ಅವರು ಕೋಪ ಮಾಡಿಕೊಂಡು, ನಾನು ಬಂದಿದ್ದರೆ ಏನಾದರೂ ಮಾಡಿ ಡಾಕ್ಯುಮೆಂಟ್ಸ್ನ ಇಸ್ಕೊಂಡು ಕೊಡ್ತಾ ಇದ್ದೆ, ಆದರೆ ನಾನು ಬರಲಿಲ್ಲ, ನಾನು ಬಂದಿದ್ದಿದ್ರೆ ಅವ್ರ ಗ್ರಹಚಾರ ಬಿಡಿಸ್ತಿದ್ದೆ, ಹಾಗೆ ಹೀಗೆ ಅಂತ ಹರಿ ಅವರು ಹೇಳ್ತಾರೆ. ಆಗ ಚಂದನ ಅವರು ಸರಿ ನಾವು ಊಟ ಮಾಡ್ತಾಯಿದ್ದೀವಿ, ಮನೆಗೆ ಬಂದಮೇಲೆ ಎಲ್ಲ ಮಾತಾಡೋಣ ಅಂತ ಹೇಳ್ಬಿಟ್ಟು ಹೇಳಿ ಫೋನ್ ಕಟ್ ಮಾಡ್ತಾರೆ. ಚಂದನ ಅವ್ರ ಮಾತನ್ನು ಕೇಳಿ ಹರಿ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಹರಿ ಅವರು ನಿಂತಿದ್ದ ಜಾಗದಲ್ಲೇ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಮುಂದಾಗಿ ಅಲ್ಲಿ ಜನ ಇದ್ದದನ್ನು ನೋಡಿ ಸುಮ್ಮನೆ ಆಗ್ಬಿಡ್ತಾರೆ. ಹರಿ ಅವ್ರಿಗೆ ಖುಷಿನ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಚಂದನ ಮತ್ತು ಮಹಿ ಅವರು ಹೋಟೆಲ್ನಲ್ಲಿ ಊಟ ಮಾಡಿ ಆಚೆ ಬರ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಆರ್ಯ ಬರ್ತಾರೆ. ಬಂದ್ಬಿಟ್ಟು ಏನು ಚಂದನ ಚೆನ್ನಾಗಿದೆಯಾ, ನಿಮ್ಮ ಮನೆಯವರು ನಿನ್ನನ್ನು ಸುಖವಾಗಿ ಆಮಂತ್ರಣ ಮಾಡಿ ದುಃಖದಿಂದ ನಿನ್ನ ಮನೆಯಿಂದ ಆಚೆ ಹಾಕಿದ್ರು ಅಂತ ಗೊತ್ತಾಯಿತು, ಅದಕ್ಕೆ ನಿನ್ನ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ಹೌದು, ಹೇಗಿದೆ ಡ್ರೈವರ್ ಮನೆಯಲ್ಲಿ ನಿನ್ನ ಜೀವನ? ತುಂಬ ಕಷ್ಟ ಆಗಿರಬೇಕು, ಕೆಲಸ ಎಲ್ಲ ಹುಡುಕ್ತಾ ಇದೆಯಂತೆ, ಪಾಪ ನಿನ್ಗೆ ಈ ಈ ಥರ ಗತಿ ಬರಬಾರ್ದಾಯಿತ್ತು. ಹಾಂ, ಈಗಲೂ ನಿನಗೊಂದು ಚಾನ್ಸ್ ಕೊಡ್ತೀನಿ ಬಾ, ನಿನ್ನನ್ನು ನೀನು ಎಷ್ಟೇ ಮಾಡಿದ್ರು ಸಹ ನಾನು ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಕ್ಷಮಿಸ್ಬಿಟ್ಟು ನಿನ್ನನ್ನು ನಾನು ಮದುವೆ ಆಗ್ತೀನಿ, ನನ್ನ ಜೊತೆ ಬಾ ಅಂತ ಹೇಳ್ಬಿಟ್ಟು ಕರೀತಾರೆ. ಆಗ ಚಂದನ ಅವ್ರಿಗೆ ತುಂಬ ಕೋಪ ಬರುತ್ತೆ. ಚಂದನ ಅವರು ನೋಡು, ನಮ್ಮ ಬಗ್ಗೆ ಯಾರಾದರೂ ಕೆಟ್ಟಾಗ ಕೆಟ್ಟದಾಗಿ ಮಾತಾಡಿದ್ರೆ ಅವ್ರನ್ನ ತಿರುಗಿ ನೋಡೋ ಜಾಯಮಾನದವಳಲ್ಲ ನಾನು, ಅಂಥದ್ರಲ್ಲಿ ನಾನು ನಿನ್ನನ್ನು ಎಷ್ಟು ಉಗ್ತಿದ್ದೀನಿ, ಆದರೂ ನೀನು ಮಾನ ಮರ್ಯಾದೆ ಇಲ್ಲದೆ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲದೆ ಬಂದು ನನ್ನ ಮುಂದೆ ನಿಂತ್ಕೊಳ್ತೀಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಚಂದನ ಅವರು ಕೋಪ ಮಾಡ್ಕೋತಾರೆ. ಹೌದು, ನೀನು ಯಾಕೆ ಪ್ರತಿ ಸರಿ ಬರಬೇಕಾದ್ರೂ ಒಬ್ಬೊಬ್ರನ್ನ ಜೊತೆ ಕರ್ಕೊಂಡು ಬರ್ತೀಯಾ, ಏನು ನೀನು ಎಲ್ಗೋದ್ರೂ ಒಬ್ಬೊಬ್ರ ಜೊತೆಗಿರ್ಬೇಕಾ, ಒಬ್ಬೊಬ್ರನ್ನ ಒಂದೊಂದು ಹತ್ರ ಕರ್ಕೊಂಡು ಹೋಗ್ತೀಯಲ್ಲ ಅಂತ ಹೇಳ್ಬಿಟ್ಟು ಕೆಟ್ಟದಾಗಿ ಮಾತಾಡ್ತಾರೆ. ಆಗ ಮಹಿ ಅವ್ರಿಗೆ ಕೋಪ ಬರುತ್ತೆ. ಮಹಿ ಅವರು ಹೊಡೆಯೋದಕ್ಕೆ ಅಂತ ಮುಂದಾಗ್ತಾರೆ. ಆಗ ಆರ್ಯ ಅವರು ಏನು ಹೊಡಿತೀಯೇನೋ, ಬಾರ ಹೊಡಿ, ನೀನೇನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಚಂದನ ಅವರು ಮಹಿ ಸುಮ್ಮನೆ ನಿಂತ್ಕೋ ಅಂತ ಹೇಳ್ಬಿಟ್ಟು ಫೋನನ್ನು ತಗೊಳ್ತಾರೆ. ಆಗ ಆರ್ಯ ಅವರು ಯಾರಿಗೆ ಯಾರಿಗೆ ಫೋನ್ ಮಾಡ್ತಾ ಇದೀಯಾ ಅಂತೆ, ಏನು ಹರಿಗೆ ಫೋನ್ ಮಾಡ್ತಾ ಇದೀಯಾ, ಓ ಹರಿ ಅಂದ ತಕ್ಷಣ ಕಂಬ ಸೀಳ್ಕೊಂಡು ಬಂದ್ಬಿಡ್ತಾನೆ ಅವನು ಅಂತ ಹೇಳ್ಬಿಟ್ಟು ಆರ್ಯ ಅವ್ರು ಹೇಳ್ತಾರೆ. ಆಗ ಹರಿಗಲ್ಲ, ಹಾಂ ಸಿಟಿ ಪೊಲೀಸ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಲ್ಲ ಮಹಿ, ನಿನ್ಗೊಂದು ಮಾತು ಕೇಳ್ತೀನಿ, ಹಾಂ ಈ ಹುಡುಗಿರ್ನೆಲ್ಲ ರೇಗ್ಸಿದ್ರೆ ಏನು ಕೇಸ್ ಹಾಕ್ತಾರೆ ಹೇಳು, ಏನು ಶಿಕ್ಷೆ ಕೊಡ್ತಾರೆ ಹೇಳು ಅಂತ ಹೇಳ್ಬಿಟ್ಟು ಚಂದನ ಅವ್ರು ಕೇಳಿದಾಗ, ಅದೇ ಅದಕ್ಕೆ ಹ್ಯಾರಾಸ್ಮೆಂಟು ಕೇಸ್ ಹಾಕ್ತಾರೆ, ಮೂರು ವರ್ಷ ಜೈಲು, ಈ ಹೊಡ್ದ ಬಡ್ದ ಅಂತ ಹೇಳಿದ್ರೆ ಐದು ವರ್ಷದಿಂದ ಹತ್ತು ವರ್ಷದವರೆಗೂ ಜೈಲು ಅಂತ ಹೇಳ್ಬಿಟ್ಟು ಮಹಿ ಹೇಳಿದಾಗ ಚಂದನ ಅವರು ಪೊಲೀಸವ್ರ ಜೊತೆ ಮಾತಾಡೋ ರೀತಿ ಮಾತಾಡ್ತಾರೆ. ಆಗ ಆರ್ಯ ಅವರು ಹೆದರ್ಕೊಂಡು ಅಲ್ಲಿಂದ ಓಡ್ ಹೋಗ್ತಾರೆ. ಅದನ್ನು ನೋಡಿ ಮಹಿ ಮತ್ತು ಚಂದನ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಫ್ರೆಂಡ್ಸ್, ಇಲ್ಲಿಗೆ ಶ್ರೀಗಂಧದ ಗುಡಿ ಧಾರಾವಾಹಿಯ ಶನಿವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಇದೇ ಥರ ಎಲ್ಲ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.